ಹಾರುವಾಗ ನವಿಲೊಂದು ಸರ್ಕಾರಿ ಬಸ್ಸಿಗೆ ಡಿಕ್ಕಿ ಹೊಡೆದು ಮೃತಪಟ್ಟಿದೆ. ಈ ಘಟನೆ ಚಿಕ್ಕಮಗಳೂರು ಜಿಲ್ಲೆಯ ಕಡೂರು ತಾಲೂಕಿನ ಮಚ್ಚೇರಿ ಬಳಿ ನಡೆದಿದೆ. ಬಸ್ಸಿನ ಗಾಜು ಪೀಸ್ ಪೀಸ್ ಆಗಿದೆ. ಸ್ಥಳಕ್ಕೆ ಅರಣ್ಯ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿ ಇನ್ನು ನವಿಲಿನ ಮೃತದೇಹವನ್ನ ತೆರವುಗೊಳಿಸಿದ್ದಾರೆ. ಇನ್ನು ಚಾಮರಾಜನಗರ ಜಿಲ್ಲೆಯಲ್ಲಿ ವನ್ಯಪ್ರಾಣಿಗಳ ಸಾವಿನ ಸರಣಿ ಮುಂದುವರೆದಿದೆ. ಹುಲಿಗಳ ಹತ್ಯಾಕಾಂಡ, ಮಂಗಗಳ ಸಾವಿನ ಬೆನ್ನಲ್ಲೇ ಇದೀಗ ಚಿರತೆಯ ಶವ ಅರ್ಧ ಕೊಳೆತಂತ ಸ್ಥಿತಿಯಲ್ಲಿ ಕೊತ್ತಲವಾಡಿ ಬಳಿ ಪತ್ತೆಯಾಗಿದೆ. ಜೊತೆಗೆ ನಾಯಿ ಹಾಗೂ ಕರುವಿನ ಶವಗಳು ಕೂಡ ಅರ್ಧ ಕೊಳೆತಂತ ಸ್ಥಿತಿಯಲ್ಲಿ ಕಂಡುಬಂದಿದ್ದು ಅನುಮಾನಗಳಿಗೆ ಎಡೆಮಾಡಿಕೊಟ್ಟಿದೆ. ಗಣಿ ತ್ಯಾಜ್ಯದ ಕಲ್ಲು ಸಂಗ್ರಹಿಸಿರುವಂತಹ ಜಮೀನಲ್ಲಿ ಕೊಳೆತ ಸ್ಥಿತಿಯಲ್ಲಿ ಚಿರತೆಯ ಕಳೆಬರ ಪತ್ತೆಯಾಗಿದ್ದು ಸ್ಥಳಕ್ಕೆ ಸದ್ಯ ಅರಣ್ಯ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲಿಸಿದ್ರು. ಇನ್ನು ಮೆಟಲ್ ಡಿಟೆಕ್ಟರ್ ಜೊತೆಗೆ ಶ್ವಾನದಳವೂ ಕೂಡ ಆಗಮಿಸಿ ತಪಾಸಣೆಯನ್ನ ನಡೆಸಿದೆ. ಮೇಲ್ನೋಟಕ್ಕೆ ಕರುವನ್ನ ಚಿರತೆ ಭೇಟಿಯಾಡಿದ್ದು ಕರುವಿನ ಮೃತದೇಹಕ್ಕೆ ವಿಷ ಹಾಕಿರುವಂತಹ ಶಂಕೆ ಕೂಡ ವ್ಯಕ್ತವಾಗ್ತಿದೆ. ಇನ್ನು ಜೊತೆಯಲ್ಲಿ ಪ್ರಾಣಿಗಳ ಅಂಗಾಂಗ ಪ್ರಯೋಗಾಲಯಕ್ಕೂ ಕೂಡ ರವಾನೆ ಮಾಡಲಾಗಿದ್ದು ವರದಿ ಬಂದ ಬಳಿಕವಷ್ಟೇ ಪ್ರಕರಣದ ನಿಖರ ಮಾಹಿತಿ ಪತ್ತೆಯಾಗಲಿದೆ. ಉತ್ತರ ಕನ್ನಡದಲ್ಲಿ ಮಗಳನ್ನೇ ಕೊಂದ ತಂದೆಗೆ ಕಾರವಾರ ಹೈಕೋರ್ಟ್ ಈಗ ಜೀವಾವಧಿ ಶಿಕ್ಷೆಯನ್ನ ವಿಧಿಸಿದೆ. ಕಾರವಾರ ಜಿಲ್ಲೆಯ ಸತ್ರ ನ್ಯಾಯಾಲಯ ನ್ಯಾಯಾಧೀಶರಾಗಿರುವಂತ ಕಿರಣ್ ಕಿಣಿ ತೀರ್ಪನ್ನ ಹೊರಡಿಸಿದ್ದಾರೆ. ಯಲ್ಲಾಪುರ ತಾಲೂಕಿನ ಕುಮರಿ ಗ್ರಾಮದಲ್ಲಿ ನಾಗರಾಜ ಪೂಜಾರಿ ಎಂಬತ್ತ ಕೀಟನಾಶಕವನ್ನ ಕುಡಿಸಿ ಮಗಳನ್ನ ಕೊಲೆ ಮಾಡಿದ್ದ. 2019ರ ಜನವರಿ 10ರಂದು ಈ ಘೋರ ಘಟನೆ ನಡೆದಿತ್ತು. ನಾಗರಾಜನಿಗೆ ಮೂವರು ಹೆಣ್ಣು ಮಕ್ಕಳಿದ್ದಕ್ಕೆ ಪತ್ನಿಗೆ ಭಾರಿ ಪೀಡಿಸ್ತಿದ್ದಂತೆ. ಮೂರು ಹೆಣ್ಣು ಮಕ್ಕಳ ಪೈಕಿ ಓರ್ವ ಮೃತಳಿಗೆ ಹಾರ್ಟ್ ಆಪರೇಷನ್ ಕೂಡ ಆಗಿತ್ತು. ಹಾರ್ಟ್ ಆಪರೇಷನ್ಗೆ ಸಾಲ ಮಾಡಿ ಹಣವನ್ನ ಖರ್ಚು ಮಾಡಿದ್ದ. ಹಣ ಖರ್ಚಾಗಿದ್ದಕ್ಕೆ ಮಾನಸಿಕವಾಗಿ ನೊಂದು ಮಗಳನ್ನ ಕೊಲೆ ಮಾಡಿರುವುದು ಕೂಡ ಸಾಬೀತಾಗಿತ್ತು. 30 ಅಡಿ ಆಳದ ಕ್ಯಾನಲ್ಗೆ ಬಿದ್ದಿದ್ದ ಹಸುವನ್ನ ಯಶಸ್ವಿಯಾಗಿ ರಕ್ಷಿಸಲಾಗಿದೆ. ಶಿವಮೊಗ್ಗ ನಗರದ ಸೋಮಿನಕುಪ್ಪ ಬಳಿ ಘಟನೆಯಾಗಿದೆ. ಕ್ಯಾನಲ್ಗೆ ಬಿದ್ದಿದ್ದ ಹಸುವನ್ನ ಸದ್ಯ ಅಲ್ಲಿನ ರಜಕ್ ಪಾಷಿ ಎನ್ನುವರಿಗೆ ಸೇರಿದಂತಹ ಹಸು ಅನ್ನೋದಾಗಿ ಸಾರ್ವಜನಿಕರು ಗೊತ್ತಾಗ್ತಿದ್ದಂತೆ ಅಗ್ನಿಶಾಮಕ ದಳ ಸಿಬ್ಬಂದಿಗೆ ಮಾಹಿತಿಯನ್ನ ಕೊಡ್ತಾರೆ. ಸ್ಥಳಕ್ಕಾಗಮಿಸಿದಂತಹ ಅಗ್ನಿಶಾಮಕ ಸಿಬ್ಬಂದಿ ಜೊತೆಯಲ್ಲಿ ರೆಸ್ಕ್ಯೂ ಮಾಡಿ ಹಸುವನ್ನ ಸುರಕ್ಷಿತವಾಗಿ ಮೇಲೆತ್ತಿದ್ದಾರೆ. ಅದೃಷ್ಟವಶಾತ್ ಹಸು ಪ್ರಾಣ ಅಪಾಯದಿಂದ ಪಾರಾಗಿದೆ.
ಮೇಲ್ಗಡೆ ಬರೋ ಕಮ್ನಾಟ, ಹೊಟ್ಟೆ ಬರ್ಬಾರ್ದು ಕಮ್ನಾಟ ಬೆನ್ಮೇಲೆ.
हो.
ಬಿಡಿ, ನಾವು
ಯಾವ್ದು ಯಾವ್ದು ಪಕಡ.
ಒಂದ್ಸಲಿ ಕಟ್ಟೋದು ಸಾಕು.
ಏ
रस्सी सादे काय?
ವೆಂಕ.
ಸರ್, ಅದನ್ನ ಟೈಟ್ ಹೆಂಗ್ ಕಟ್ಬೇಕ್ರಿ? ಗ್ರಿಪ್ ಹಿಡಿದ್ರೆ ಮಾಡೋದ ಹಿಂಗ ಒಳಗ್ ಉಲ್ಟಾ ಹಾಕೋದು ಇನ್ನೊಂದ್
ತಮ್ನಾಡ್ ಹಾಕ್ಬೇಡ ಕಣೋ, ತಮ್ನಾಡ್ ಹಾಕ್ಬೇಡ, ತಮ್ನಾಡ್ ಹಾಕ್ಬೇಡ, ತಮ್ನಾಡ್ ಹಾಕ್ಬೇಡ.
ಸರ್, ಡಬಲ್ ಹಾಕ್ರಿ ಆದ್ರ.
ಡಬಲ್ ಹಾಕು.
ಡಬಲ್ ಡಬಲ್ ಹಾಕ್ರಿ, ಇನ್ನೊಂದು ಹಾಕ್ರಿ.
ಹಾ, ಬಿಟ್ಟೆ, ನಿಧಾನ.
ಇನ್ನೊಂದು ಹಾಕ್ರಿ, ಇನ್ನೊಂದು.